ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಈ ಹೊಸ ವರ್ಷ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತಿನ ಜೊತೆಗೆ ಸಾಯಿ ಎಂಬ ದಯಾಮಯ, ಕರುಣಾಮಯ, ಪ್ರೇಮಮಯ ಗುರುವಿನ ಆಶೀರ್ವಾದ ಬಲವಾಗಿ ತುಂಬಿರಲಿ. ನೀವು ಮಾಡುವ ಪ್ರತಿ ಸಾಧನೆಗೂ ಬಾಬಾನ ಆಶೀರ್ವಾದವಿದ್ದೇ ಇರುತ್ತದೆ. ನಗುತ್ತಾ ಇರಿ, ಸುಖವಾಗಿರಿ. ಎಲ್ಲರೂ ಸಾಯಿ ಕುಟುಂಬದಲ್ಲಿ ಒಂದಾಗಿದ್ದೀವಿ. ಹೀಗೆ ನಮ್ಮ ಕುಟುಂಬದ ಪಯಣವನ್ನು ಬಾಬಾರ ಜೊತೆಗೆ ಮುಂದುವರಿಸೋಣ. ಒಳ್ಳೆಯದನ್ನೇ ಯೋಚಿಸಿ, ಒಳ್ಳೆಯದನ್ನೇ ಬಯಸಿ. ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮಕ್ಕಳೇ, ನನ್ನ ಮಮತೆಯ ಶೀತಲ ನೆರಳಿನಲ್ಲಿ ನಿಮ್ಮ ಸುಖಕರ ಜೀವನ ಸಾಗುತ್ತದೆ. ಜೀವನದಲ್ಲಿ ಮನಸ್ಸಿನಲ್ಲಿ ಇರುವ ಎಲ್ಲ ದುಃಖ, ಹತಾಶೆ, ನೋವು, ಕಷ್ಟ, ಅಸೂಯೆ ಎಲ್ಲವೂ ಮರೆಯಾಗುವಂತ ಆಶೀರ್ವಾದ ಮಾಡುತ್ತಿರುವೆ. ಈ ಹೊಸ ವರ್ಷಕ್ಕೆ ನಿನಗೆ ಸ್ವಾಗತ ಕಂದ. ನಿನ್ನ ಕಳೆದು ಹೋದ ಹೊಸ ಆಸೆ, ಕನಸು, ಭರವಸೆಯನ್ನ ಚಿಗುರಿಸುವೆ. ಪ್ರತಿಯೊಂದು ಕಣ್ಣುಗಳಲ್ಲಿ ಉತ್ಸಾಹ ತುಂಬುವೆ. ಪ್ರತಿಯೊಂದು ಹೃದಯವನ್ನ ಸಂತೋಷದಿಂದ ಇಡುವೆ. ಬದುಕಿನ ಯುದ್ಧ ಸಾಗಲಿ. ಕರ್ಮಗಳು ಹೊಸದೊಂದು ಶುದ್ಧ ಭಾವದ ತಿರುವು ಪಡೆಯಲಿ. ಹೊಸದಾಗಿ ನ್ಯಾಯ, ನೀತಿ, ಪ್ರೀತಿ, ಕರುಣೆಯ ನಿಯಮಗಳ ವಾಕ್ಯಗಳು ನಿನಗೆ ಸದಾ ಕೇಳಿಸುವೆ. ಭಯ, ಆತಂಕ, ಚಿಂತೆ, ದ್ವೇಷದ ನೆರಳು ಸಂಪೂರ್ಣವಾಗಿ ಮರೆಯಾಗಿಸುವೆ. ಗುರುವಿನ ಹಾರೈಕೆ ಇದು ಕಂದ, ಹರಸುತ್ತಿರುವೆ ನಾನು ನಿನ್ನನ್ನ ಸದಾ ಸರ್ವದಾ ಸರ್ವಕಾಲಕ್ಕೂ. ಈ ಗುರುವಿನ ಬಲ ಆಶೀರ್ವಾದದ ರೀತಿಯಲ್ಲಿ ರಕ್ಷಣೆಯಾಗಿ ನಿನ್ನನ್ನ ಸದಾ ಕಾಯುತ್ತದೆ, ಸದಾ ಕಾಲಕ್ಕೂ ಬೆಳೆಸುತ್ತದೆ, ಹರಸುತ್ತದೆ. ನಿಮ್ಮೆಲ್ಲರ ಮನಸ್ಸಿನಲ್ಲಿ ಸದ್ಭಾವನೆ ಮೂಡಿಸುತ್ತದೆ. ಪ್ರತಿ ಮನೆಯಲ್ಲೂ ಸದ್ಭಾವನೆಯ ದೀಪ ಬೆಳಗಲಿ. ಮನೆ ಮನಗಳಲ್ಲಿ ಸಂತೋಷದ ನೆಮ್ಮದಿಯ ಬೆಳಕು ಚೆಲ್ಲಲಿ. ಈ ಗುರುವಿನ ಹಾರೈಕೆ ಇದು ಕಂದ, ಸ್ವೀಕರಿಸು ಮಗು. ಹೊಸ ವರ್ಷ ನಿನಗೆ ಸ್ವಾಗತಿಸುತ್ತಿದೆ. ವರುಷ ನಿನಗೆ ಅಭಿನಂದಿಸುತ್ತಿದೆ ಮಗು. ಹೊಸದೊಂದು ಶಕ್ತಿಯ ಸಕಾರಾತ್ಮಕತೆಯ ಬೆಳಕನ್ನ ಈ ಜಗತ್ತಿಗೆ ನೀಡಿ ಈ ಜಗತ್ತಿನ ಕತ್ತಲೆಯನ್ನ ತೊಲಗಿಸುತ್ತೇನೆ ಮಗು. ದೃಢವಾದ ನಂಬಿಕೆ ಇಡು ಮಗು. ಜೀವನದ ವಾಸ್ತವ ಸತ್ಯವನ್ನ ಅರ್ಥ ಮಾಡಿಕೊಂಡು ಪ್ರೀತಿಯ ಭಾಷೆಯನ್ನ ಮಾತಾಡು. ನಿನ್ನನ್ನ ನಂಬಿದ ಪ್ರತಿಯೊಂದು ಜೀವದ ಮನಸ್ಸಿಗೂ ಹೊಸದೊಂದು ಭರವಸೆಯ ಬೆಳಕಿನ ದಾರಿಯನ್ನ ನೀಡುವ ಗುರುವಾಗು. ಹೇ ನನ್ನ ಕಂದ, ನಾನು ನಿನ್ನ ಜೊತೆಯೇ ಇದ್ದೇನೆ. ಮಲ್ಲಿಗೆಯಂತೆ ಒಳ್ಳೆಯ ಪರಿಮಳ ಬೀರು. ಚಂದ್ರನಂತೆ ಶಾಂತವಾಗಿ ಕಂಗೊಳಿಸು. ಸೂರ್ಯನಂತೆ ಪ್ರಕಾಶಿಸುತ್ತಾ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿನ್ನ ಕೆಲಸವನ್ನ ಮಾಡು. ನದಿಗಳಂತೆ ಪರರಿಗೂ ಸಹ ಕೈಲಾದ ಉಪಕಾರ ಮಾಡು. ನಿನ್ನ ಜೀವನದಲ್ಲಿ ಬರುವ ನಿಂದನೆ, ಅವಮಾನ, ಅಪಮಾನಗಳಿಗೆ ಕಿವುಡಾಗಿ ವರ್ತಿಸು. ಕೆಟ್ಟವರ ಮಾತುಗಳಿಗೆ ಮೂಕನಾಗಿ ಸ್ಪಂದಿಸು. ಜೀವನ ಕೊಡುವ ಪಾಠದ ಕಷ್ಟಗಳಿಗೆ ಕಲ್ಲಾಗಿ ಸಹನೆ, ತಾಳ್ಮೆ ತುಂಬಿ ನಡೆ. ನಾನಿದ್ದೇನೆ ನಿನ್ನ ಸಹಾಯಕ್ಕೆ, ರಕ್ಷಣೆಗೆ. ನನ್ನ ಕಂದ, ನಿನ್ನ ಗುರಿ ಮುಂದೆ ಇರಲಿ, ಅದರ ಕಡೆ ನಿನ್ನ ನಡೆ ನುಗ್ಗುತ್ತಲಿರಲಿ. ಛಲದಿಂದ ಪಡೆಯುವ ಹಂಬಲವಿರಲಿ. ಈ ಗುರುವಿನ ಮಾರ್ಗದರ್ಶನದ ಜೊತೆ ತಲೆ ತಗ್ಗಿಸದೆ ನಡೆಯುತ್ತಲೇ ಇರು.
ಹೋಗಿವೆ ಜೀವನದ ಕ್ಷಣಗಳು, ಆದರೆ ಮುಗಿಯಲಿಲ್ಲ ನಿನ್ನ ಭರವಸೆಗಳು. ಹಿಂದೆ ನೆರಳು, ಮುಂದೆ ಬೆಳಕು. ಕಳೆದು ಕೂಡಿಸುವ ಆಟದಲ್ಲಿ ಕೇವಲ ಸಿಗುವುದು ಅನುಭವದ ಪಾಠಗಳು. ಗುಣಿಸಿ ಭಾಗಿಸಿ ಹೊರಟರೆ ಕೇವಲ ಶೇಷವಿರುವ ಸವಾಲುಗಳು. ಅವು ತೋರಿಸುವುವು ನಿನಗೆ ಈ ಗುರುವಿನ ಲೀಲೆಗಳು. ಹಳೆತನದ ಭಾವನೆಗಳನ್ನು ಬೆಸೆಯಲು ಹೊಸ ವರುಷದ ಅನೇಕ ತಿರುವುಗಳು, ದಾರಿಗಳು. ಕಳೆದುಕೊಂಡದ್ದೆಲ್ಲವನ್ನ ಪಡೆಯಲು ಮುಂದಿಡುವ ಹೊಸ ವರುಷದ ಭರವಸೆಯ ಹೆಜ್ಜೆಗಳು. ದುಃಖ, ಕಷ್ಟ, ನೋವುಗಳಿಗೆ ನೀನು ಕಂಡುಕೊಂಡ ದಾರಿ ಸತ್ಯವೆಂಬ ಗುರುವಿನ ದಾರಿ. ಆಯ್ಕೆ ಒಳ್ಳೆಯದಿದೆ ಅಂದರೆ ಅದರ ಫಲವೂ ಒಳ್ಳೆಯದೇ ಇರುತ್ತದೆ ಮಗು. ನನ್ನನ್ನು ನಂಬಿದ್ದೀಯ, ಖಂಡಿತವಾಗಿಯೂ ನಾನು ನಿನ್ನ ದಡವನ್ನು ಸೇರಿಸುತ್ತೇನೆ. ಚಿಂತೆಯಿಂದ ನಿನ್ನ ಪಯಣವನ್ನು ನನ್ನ ಜೊತೆ ಸಾಗಿಸು ಕಂದ. ಅದಕ್ಕೆ ತಕ್ಕ ಹಾಗೆ ಫಲಗಳು ಒಳ್ಳೆಯದೇ ಸಿಗುತ್ತವೆ. ಕಾಯುವ ಗುರುವಿನಲ್ಲಿ ನಿನ್ನ ಯಾವುದೇ ಬೇಡಿಕೆಯಾಗಿರಲಿ ಅದು ಪೂರ್ಣಗೊಳಿಸುತ್ತೇನೆ. ಚಿಂತೆ ಬೇಡ ಮಗು, ನಿನ್ನನ್ನು ಕಾಪಾಡಿ ಮುನ್ನಡೆಸುವೆ ಒಳ್ಳೆಯ ಮಾರ್ಗದಲ್ಲಿ ಕಂದ. ಮಗು, ಅಂಧಕಾರವನ್ನು ಹೋಗಲಾಡಿಸಿ ನಿನ್ನ ಸುತ್ತಲೂ ಸಕಾರಾತ್ಮಕ ಬೆಳಕನ್ನು ನೀಡುವ ದೀಪ ಜೀವನದಲ್ಲಿ ಸಹ ಜ್ಞಾನದ ಬೆಳಕನ್ನು ನೀಡುತ್ತದೆ ಮಗು. ಇಂದು ದೀಪವನ್ನು ಬೆಳಗುವುದರ ಮೂಲಕ, ನನ್ನ ನಾಮವನ್ನು ಸ್ಮರಿಸುವುದರ ಮೂಲಕ ನಿನ್ನ ದಿನವನ್ನು ಶುರು ಮಾಡು. ಹೊಸ ವರುಷ ನಿನ್ನ ನಿರೀಕ್ಷೆಯ ಭರವಸೆಗಳನ್ನು, ನಿನ್ನ ಹೊಸ ಸಂಕಲ್ಪಗಳನ್ನು, ಹೊಸ ಆರಂಭಗಳನ್ನು ನಾನು ಶಕ್ತಿಯುತಗೊಳಿಸುತ್ತೇನೆ, ಈಡೇರಿಸಿ ಆಶೀರ್ವದಿಸುತ್ತೇನೆ. ಹೊಸ ದೃಷ್ಟಿಕೋನದಿಂದ ನಿನ್ನ ತಪ್ಪುಗಳನ್ನು ಕ್ಷಮಿಸುತ್ತೇನೆ. ನೀನು ಕೂಡ ನಿನ್ನೆ ಮಾಡಿದ ತಪ್ಪುಗಳಿಂದ ದೂರ ಸರಿಯಬೇಕು, ಪಾಠ ಕಲಿಯಬೇಕು. ಈ ದಿನದಲ್ಲಿ ಸರಿಯಾಗಿ ಬದುಕುವ ನಿರ್ಧಾರ ತೆಗೆದುಕೊಳ್ಳಬೇಕು. ನಾಳೆಯೇ ನಿನ್ನ ಗುರಿ ಸಾಧನೆಗೆ ಭರವಸೆಯಾಗುತ್ತದೆ. ನಾಳೆಯ ನಿನ್ನ ಗುರಿ ಸಾಧನೆಗೆ ಭರವಸೆಯಾಗಿ ನಿಲ್ಲುತ್ತದೆ. ಹೊಸ ವರ್ಷದ ಈ ಖಾಲಿ ಇರುವ ಪುಸ್ತಕದ ಪುಟಗಳನ್ನು ಸುಂದರವಾದ ಕರ್ಮಗಳಿಂದ ತುಂಬಿಸು. ಸೋತೆ ಎಂದು ನೀನು ಮುಂದಿಟ್ಟ ಹೆಜ್ಜೆ ಎಂದಿಗೂ ಸರಿಸಬೇಡ, ಏಕೆಂದರೆ ಆ ನಿನ್ನ ಹೆಜ್ಜೆಯೇ ನಿನಗೆ ಅದೃಷ್ಟವನ್ನು ತಂದುಕೊಡಬಹುದು ಮಗು. ಸೋಲಿನಿಂದಲೇ ಸಾಧನೆಯು ಆರಂಭವಾಗುವುದು. ಸೋಲದಿರುವುದು ಹೇಗೆಂದು ಸೋಲಿನಿಂದಲೇ ಕಲಿಯಬೇಕು ಮಗು. ಹೊರಗಿರುವ ಸವಾಲುಗಳಿಗಿಂತ ನಿನ್ನ ಒಳಗಿರುವ ದುರ್ಬಲತೆಗಳಿಂದಲೇ ಸೋಲುವುದು ಹೆಚ್ಚು. ತುಳಿಯುವರ ಮಧ್ಯೆ ಬೆಳೆದು ನಿಲ್ಲು, ಆವಾಗಲೇ ನಿನ್ನ ವ್ಯಕ್ತಿತ್ವಕ್ಕೆ ಬೆಲೆ ಹೆಚ್ಚು ಮಗು. ಪ್ರಯತ್ನ ಎನ್ನುವುದು ಬೀಜದ ಹಾಗೆ ಬಿತ್ತುತ್ತಲೇ ಇರಬೇಕು. ಅದು ಒಂದಲ್ಲ ಒಂದು ದಿನ ಮರವಾಗಿ ಫಲ ಕೊಟ್ಟೇ ಕೊಡುತ್ತದೆ ಕೊಡುತ್ತದೆ ಮಗು. ನಿನ್ನ ಜೀವನದಲ್ಲಿ ಕಲಿಕೆಗೆ ಕೊನೆಯಿಲ್ಲ, ಏಕೆಂದರೆ ಜೀವನ ಯಾವತ್ತಿಗೂ ಕಲಿಸುವುದನ್ನು ನಿಲ್ಲಿಸುವುದೇ ಇಲ್ಲ. ಹಾಗೆ ಕಂದ, ನೀನು ನಡೆಯುವಾಗ ಒಂದು ಕಾಲು ಮುಂದು, ಒಂದು ಕಾಲು ಹಿಂದೆ ಇರುತ್ತದೆ ತಾನೆ. ಆದರೆ ಮುಂದಿನದಕ್ಕೆ ಗರ್ವವಿರುವುದಿಲ್ಲ, ಹಿಂದಿನ ಕಾಲಿಗೆ ಬೇಸರವಿರುವುದಿಲ್ಲ. ಏಕೆಂದರೆ ಇದು ಕ್ಷಣಿಕದಲ್ಲೇ ಬದಲಾಗುವ ಕ್ರಿಯೆ ಎಂದು ಎರಡೂ ಕಾಲಿಗೆ ತಿಳಿದಿರುತ್ತದೆ. ಹಾಗಾಗಿಯೇ ಮಗು, ಯಶಸ್ಸು ಹಾಗೂ ಕೀರ್ತಿ ನೀನು ಬಯಸಿದ ತಕ್ಷಣ ಸಿಗುವುದಿಲ್ಲ. ಆದರೆ ಖಂಡಿತ ನೀನು ಅದಕ್ಕೆ ಬೇಕಾದ ಯೋಗ್ಯತೆ ಗಳಿಸಿದಲ್ಲಿ ನಾನು ಅದನ್ನು ನಿನ್ನ ಬಳಿ ನಾನಾಗಿಯೇ ತಂದುಕೊಡುತ್ತೇನೆ ಆಶೀರ್ವಾದದ ರೂಪದಲ್ಲಿ ಕಂದ.
ಹಾಗಾಗಿ ಮಗು, ಯಾವ ವರುಷವೇ ಬರಲಿ, ಯಾವ ವರುಷವೇ ಹೋಗಲಿ, ನೀನು ಮಾಡುವ ಕರ್ಮ ಸರಿಯಿದ್ದರೆ ಯಾವ ಸಂಖ್ಯೆ ಬದಲಾದರೇನು, ನಿನಗೆ ಸಿಗುವುದು ಸಿಕ್ಕೇ ಸಿಗುತ್ತದೆ. ನಿನ್ನ ಅನಿಷ್ಟ ಫಲಗಳನ್ನೆಲ್ಲ ತಪ್ಪಿಸುವ ಗುರುವೇ ನಿನ್ನ ಜೊತೆ ಇದ್ದಾರೆ ಎನ್ನುವ ಭಕ್ತಿ, ಅಚಲವಾದ ನಂಬಿಕೆ, ವಿಶ್ವಾಸ ನಿನ್ನಲ್ಲಿರಲಿ ಕಂದ. ಅದೇ ನಿನ್ನ ರಕ್ಷಣೆಯಾಗಿ ಬದಲಾಗುತ್ತದೆ. ನಾನು ಹೋದ ವರ್ಷವೂ ನಿನ್ನ ಜೊತೆಯಲ್ಲೇ ಇದ್ದೆ, ಈ ವರ್ಷವೂ ನಿನ್ನ ಜೊತೆಯಲ್ಲೇ ಇರುತ್ತೇನೆ. ನಿನ್ನ ನಂಬಿಕೆ ಭರವಸೆಯಲ್ಲಿ, ಶುದ್ಧವಾದ ಪ್ರಾರ್ಥನೆಯ ಭಕ್ತಿಯಲ್ಲಿ ನಾನು ಸರ್ವದಾ ಸರ್ವಕಾಲಕ್ಕೂ ಜನ್ಮ ಜನ್ಮಗಳಲ್ಲೂ ನಿನ್ನ ಜೊತೆಯಾಗಿಯೇ ಸಾಗುತ್ತೇನೆ. ಈ ಭರವಸೆ ದೃಢವಾಗಿರಲಿ. ಅಚಲವಾದ ವಿಶ್ವಾಸದೊಂದಿಗೆ ನನ್ನ ಜೊತೆ ನಿನ್ನ ಪಯಣವನ್ನು ಮುಂದುವರಿಸು. ಖಂಡಿತವಾಗಿಯೂ ನಿನ್ನ ಭವಿಷ್ಯವನ್ನು ಉಜ್ವಲಗೊಳಿಸುತ್ತೇನೆ. ನಿನ್ನ ಭವಿಷ್ಯವೇ ನಾನಾಗಿ ನಿಲ್ಲುತ್ತೇನೆ ಮಗು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.